ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅವಳಿಗೆ ದಿವಸಗಳು ಕಳೆದದ್ದೇ ತಿಳಿಯಲಿಲ್ಲ. ಅವಳಿಗೆ ಇನ್ನೆರಡು ವಾರದಲ್ಲಿ ಮಗುವಾಗುವುದಾಗಿ ಡಾಕ್ಟರ್ ಹೇಳಿದ್ರು. ಹಾಗೆ ಇನ್ನೆರಡು ವಾರ ಅಲ್ಲಿರೋದಕ್ಕೆ ಆಗೋದಿಲ್ಲ, ಅವ್ರ ಮನೆಯವರಿಗೆ ಹುಷಾರಿಲ್ಲ ಅಂತ ಬೇರೆ ಡಾಕ್ಟರ್ ಬರ್ತಾರೆ, ತುಂಬ ಎಕ್ಸ್ಪೀರಿಯನ್ಸ್ ಇರೋರು, ನಿಮಗೆ ಟೆನ್ಷನ್ ಬೇಡ, ನನಗಿಂತ ಅದ್ಭುತವಾಗಿ ನೋಡ್ತಾರೆ ಎಂದು ಧೈರ್ಯ ಹೇಳಿ ಹೋಗಿದ್ದು ಸಿರಿನ ಚೆಕಪ್ ಮಾಡ್ತಿದ್ದ ರೆಗ್ಯುಲರ್ ಡಾಕ್ಟರ್. ಅಕಸ್ಮಾತ್ ಯಾರಾದರೂ ನೆಟ್ಟಗೆ ಇಲ್ಲದೆ ಇರೋರನ್ನ ಕಳುಹಿಸಿಕೊಟ್ರೆ ನಾನು ಅವ್ರ ಜೊತೆಗೆ ನಿಮ್ಮ ನೆಟ್ಟು ಬೋಲ್ಟು ಲೂಸ್ ಮಾಡ್ತೀನಿ ಎಂದು ವಿರಾಜ್ ರ್ಯಾಶ್ ಆಗಿ ಮಾತಾಡಿದ್ದ. ಆದರೂ ಡಾಕ್ಟರ್ ಬೇಸರ ಮಾಡಿಕೊಳ್ಳದೆ ಅವನಿಗೆ ಹೆಂಡತಿ ಮೇಲಿರೋ ಪ್ರೀತಿ ನೋಡಿ, ಡಾಕ್ಟರ್ ನಿಮ್ಮನ್ನು ಭೇಟಿ ಮಾಡ್ತಾರೆ, ನಿಮ್ಗೆ ಹೇಗೆ ಅನಿಸುತ್ತೆ ನೋಡಿ ಹೇಳಿ ಎಂದು ನಕ್ಕು ಸುಮ್ಮನಾಗಿದ್ದರು. ಹಾಗೆ ದಿನಗಳು ಹತ್ತಿರ ಇದ್ದ ಕಾರಣ ತಡ ಮಾಡದೆ ಸೀಮಂತಕ್ಕೆ ತಯಾರಿ ಮಾಡಿಕೊಳ್ಳಲು ಎಲ್ಲರೂ ನಿರ್ಧರಿಸಿದರು. ಎಲ್ಲರೂ ಸೀಮಂತದ ಬಗ್ಗೆ ಡಿಸ್ಕಸ್ ಮಾಡುವಾಗ ಅವ್ರ ಮನೆ ಬಾಗಿಲಲ್ಲಿ ನಿಂತಿದ್ದ ವ್ಯಕ್ತಿನ ನೋಡಿ ಸಿರಿ ಗಾಬರಿಯಾದ್ಲು. ಯಾರು ನೀವು ಎಂದು ವಿರಾಜ್ ಕೇಳುವಾಗ, ಹಾಯ್ ಸಿರಿ, ನೀನಾ ಎಂದರು ಆ ವ್ಯಕ್ತಿ. ಅವರನ್ನು ನೋಡಿದ ಸಿರಿ ಕಂಗಾಲಾಗಿ ನೀವು ಎಂದಳು. ಹಾಯ್ ಸಿರಿ, ಇದೇನು ಮುಂಬೈಯಿಂದ ಇಲ್ಲಿಗೆ ಯಾವಾಗ ಬಂದಿದ್ದು ನೀನು ಎಂದು ಅವರು ಮಾತಾಡುವ ಮುನ್ನವೇ, ಡಾಕ್ಟರ್ ನೀವಿಲ್ಲಿ ಎಂದಿದ್ಲು. ಅಷ್ಟು ಸಾಕಿತ್ತು ಅವನಿಗೆ ಈ ಡಾಕ್ಟರ್ ಸಿರಿಗೆ ಮಗು ಆಗಲ್ಲ ಅಂತ ಹೇಳಿರೋದು ಎಂದು ಗೊತ್ತು ಮಾಡಿಕೊಳ್ಳಲು. ಡಾಕ್ಟರ್ ಇನ್ನೇನು ಉತ್ತರ ಕೊಡಬೇಕು ಅನ್ನೋ ಅಷ್ಟರಲ್ಲಿ, ಮಕ್ಕಳಾಗಲ್ಲ ಅಂತ ಪುಂಗಿ ಊದಿದ ಡಾಕ್ಟರ್ ಅಮಲಾ ನೀವೇನಾ ಹಾಗಾದರೆ ಎಂದು ನೇರವಾಗಿಯೇ ಕೇಳಿದ್ದ. ಡಾಕ್ಟರ್ಗೆ ಕೋಪ ಬಂತು. ನೋಡಿ ಮಿಸ್ಟರ್ ಎಂದು ಕೈ ಬೆರಳು ಮಾಡಲು ಆರಂಭಿಸಿದರು. ಬ್ರೋ, ಈಗಲೇ ಪೊಲೀಸರಿಗೆ ಕಾಲ್ ಮಾಡಿ ಮಕ್ಕಳಾದರೂ ಆಗಲ್ಲ ಅಂತ ಹೇಳಿ ಮೋಸ ಮಾಡ್ತಿರೋ ಈ ಡಾಕ್ಟರ್ ಮುಖವಾಡವನ್ನು ಬಯಲು ಮಾಡೋಣ. ಕತ್ತಿಗೆ ಸ್ಟೆಥೋಸ್ಕೋಪಿಂದ ಬಿಡುಗಡೆ ಕೊಟ್ಟು ಕೈಗೆ ಬೇಡಿ ಹಾಕ್ಸೋಣ ಎಂದ. ಅವನಿಗೆ ತನ್ನ ಮಂಡೋದರಿ ಪಟ್ಟ ನೋವು ಗೊತ್ತಿತ್ತಲ್ವಾ, ಅದಕ್ಕೆ ಡಾಕ್ಟರ್ಗೆ ಅವಕಾಶ ಕೊಡದೆ ಮಾತಾಡ್ತಿದ್ದ. ಆದರೆ ವರುಣ್ ಹಾಗಲ್ಲ, ಅವನಿಗೆ ಏನೂ ವಿಚಾರವೇ ಗೊತ್ತಿರಲಿಲ್ಲ. ಮನೆಯವರಿಗೆ ಅವನು ಏನೂ ಹೇಳಿರಲಿಲ್ಲ. ಎಲ್ಲರೂ ಮುಖ ಮುಖ ನೋಡ್ಕೊಳ್ತಾ ಇದ್ರು. ನೋಡಿ ಮಿಸ್ಟರ್, ನಾನು ಎಂದು ಡಾಕ್ಟರ್ ಹೇಳೋ ಮುನ್ನವೇ, ಬ್ರೋ ಮಾಡಿದ್ಯಾ ಎಂದು ಅವನ ಕಡೆ ನೋಡಲು, ವೀರು ನಮಗೆ ಯಾರು ಏನು ಏನಾಗಿದೆ ಯಾವುದೂ ಗೊತ್ತಿಲ್ಲ, ನೀನು ಏನು ಹೇಳ್ತಾ ಇದೆಯೋ ಎಂದ ವರುಣ್. ರಾಜ, ಏನೋ ಮಾತಾಡ್ತಿದ್ಯಾ, ಇವರು ಡಾಕ್ಟರಾ, ಇವ್ರ ಮೇಲೆ ಯಾಕೋ ಕೋಪ ನಿಂಗೆ ರಾಜ ಎಂದು ಅಜ್ಜಿ ಕೂಡ ಕೇಳಿದರು. ರಾಜ, ಇವರೇನಾದರೂ ತಪ್ಪು ರಿಪೋರ್ಟ್ ಕೊಟ್ಟಿದ್ರಾ ಎಂದು ಕಲ್ಯಾಣಿ ಕೇಳುವಾಗಲೇ, ಹೌದು ಅಮ್ಮ, ಸಿರಿ ಜ್ವರ ಅಂತ ಆಸ್ಪತ್ರೆಗೆ ಹೋದರೆ ಅವಳಿಗೆ ಈ ಜನ್ಮದಲ್ಲಿ ಮಕ್ಕಳಾಗಲ್ಲ ಅಂತ ಊದಿ ಕಳಿಸಿದ್ದಾರೆ. ಇವಳು ಬೆಟ್ಟನೇ ತಲೆ ಮೇಲೆ ಬಿದ್ದಂಗೆ ನನಗೆ ಎರಡನೇ ಮದುವೆ ಮಾಡ್ಕೊ ಅಂತ ರೆಡಿ ಇದ್ಲು. ಎರಡನೇ ಮದುವೆ ಮಾಡ್ಕೊಳ್ಬೇಕಿತ್ತಾನೆ ಮಗ ಇವ್ರು ಕೊಟ್ಟ ರಿಪೋರ್ಟ್ ಹಿಡಿದು ಆಸ್ಪತ್ರೆಗೆ ಹೋಗಿ ವಿಚಾರಿಸಿದ್ರೆ ಈ ಡಾಕ್ಟ್ರಮ್ಮ ಊರೇ ಬಿಟ್ಟು ಓಡೋಗಿದ್ದಾರೆ ಅಂತ ಗೊತ್ತಾಯಿತು. ಇವರನ್ನು ಬೆಂಗಳೂರಿನ ಆಸ್ಪತ್ರೆಗಳಲ್ಲಿ ಹುಡುಕಿಸುವಾಗ ಕೇರಳಗೆ ಶಿಫ್ಟ್ ಆಗಿರೋದು ಗೊತ್ತಾಯಿತು. ನನ್ನ ಹೆಂಡತಿ ನಿದ್ರೆ ಕೆಡಿಸಿ ಈ ಮಹಾನಟಿ ಹಾಯಾಗಿ ನಿದ್ರೆ ಮಾಡ್ತಿದ್ರು. ಸೊ ಈಗ ಹೇಳಿ, ಬಿಡಬೇಕಾ ಇವರನ್ನು ಎಂದು ಆತ ಹೇಳುವಾಗಲೇ, ಖಂಡಿತ ಇಲ್ಲ ವಿರಾಜ್ ಎಂದು ಮಾತನ್ನು ಅಲ್ಲಿಗೆ ನಿಲ್ಲಿಸಿದ್ರು ಆ ಡಾಕ್ಟರ್. ಅವ್ರ ಕಡೆ ಬಿರುಸಾಗಿ ಬಂದವನು, ಹೌದಾ, ಹಾಗಾದರೆ ಏನು ನನ್ನ ಮಂಡೋದರಿ ದಾರಿ ಕಾಯ್ತಾ ಇದ್ರ ತಾವು ಎಂದ. ನನ್ನ ವೃತ್ತಿ ಜೀವನಕ್ಕೆ ಸುಮಾರು 20 ವರ್ಷದ ಸರ್ವಿಸ್ ಇದೆ ವಿರಾಜ್. ಯಾವತ್ತೂ ಒಂದು ಸಣ್ಣ ಮಿಸ್ಟೇಕ್ ಕೂಡ ಆಗಿರಲಿಲ್ಲ. ಆದರೆ ಸಿರಿ ವಿಚಾರದಲ್ಲಿ ಎಂದು ಅವರು ಹೇಳೋ ಮುನ್ನವೇ, ನಿಮ್ಮ ಕಂತೆ ಪುರಾಣ ಕೇಳೋದಕ್ಕೆ ಯುವರಾಜ್ ಕಿವಿಗಳು ನಿಮ್ಮ ಕೈಲಿ ಸಿಗೋ ಸೂಜಿ ಅಲ್ಲ, ಯೂಸ್ ಮಾಡಿ ಬಿಸಾಕೋಕೆ. ನನ್ನ ಕಿವಿಗೆ ಬೇಕಾಗೋ ಮ್ಯಾಟರ್ ಮಾತ್ರ ಕೇಳಿ ಅಭ್ಯಾಸ. ಈ ಬಾಯಿಗೆ ಬೇಕಿರೋ ವಿಚಾರ ಮಾತಾಡಿ ಮಾತ್ರ ಅಭ್ಯಾಸ, ಇಲ್ಲ ಸಲ್ಲದ್ದು ಅಲ್ಲ ಎಂದ. ಅದೇ ಮ್ಯಾಟರ್ನ ಹೇಳೋಕೆ ಅವಕಾಶ ಮಾಡಿಕೊಡ್ತೀರಾ ಪ್ಲೀಸ್ ಎಂದು ಡಾಕ್ಟರ್ ಸಮಾಧಾನದಿಂದಲೇ ಕೇಳುವಾಗ, ನಿಮ್ಮ ಮಾತು ಯಾವನಿಗೆ ಬೇಕು, ಈಗಲೇ ಪೊಲೀಸರಿಗೆ ಕಾಲ್ ಮಾಡಿ ಉಚಿತ ಬೆಡ್ಡು ಫುಡ್ಡಿನ ವ್ಯವಸ್ಥೆ ಮಾಡಿಸ್ತೀನಿ, ಇರಿ ಮೇಡಮ್ ಎಂದು ಮೊಬೈಲ್ ತೆರೆಯಬೇಕು. ವಿರಾಜ್ ಸರ್ ಪ್ಲೀಸ್, ಅವ್ರಿಗೂ ಮಾತಾಡೋಕೆ ಅವಕಾಶ ಮಾಡಿಕೊಡೋಣ ಪ್ಲೀಸ್ ವಿರಾಜ್ ಸರ್ ಎಂದು ಅಡ್ಡ ಬಂದಿದ್ಲು ಸಿರಿ. ಮಂಡೋದ್ರಿ, ನಿನಗೆ ಅರ್ಥ ಆಗಲ್ವಾ, ನೀನು ಸುಮ್ಮನಿರು, ಹೋಗು ಕೂತ್ಕೋ. ನೀನು ಮಕ್ಕಳಾಗಲ್ಲ ಅಂತ ಎಷ್ಟು ಟೆನ್ಷನ್ ಆಗಿದೆ ಅಂತ ಮರ್ತ್ಬಿಟ್ಟಿರ್ಬೋದು. ಈ ಲಂಕಾಧಿಪತಿ ಅಷ್ಟು ಸುಲಭವಾಗಿ ಏನೂ ಮರೆಯಲ್ಲ ಎಂದ. ಪ್ಲೀಸ್ ವಿರಾಜ್ ಸರ್, ಅವ್ರ ಮಾತು ಕೇಳೋಣ ಎಂದಳು. ವೀರ ಇರಪ್ಪ, ಡಾಕ್ಟರ್ ಏನು ಹೇಳ್ತಾರೆ ಅಂತಾನೂ ಕೇಳೋಣ, ಆಮೇಲೆ ನಾವೇ ಕರೆ ಮಾಡಿ ಪೊಲೀಸರಿಗೆ ವಿಚಾರ ತಿಳಿಸೋಣ ಎಂದರು ಧೀರೇಂದ್ರ ಸಿಂಹಾದ್ರಿ. ಡಾಕ್ಟರ್, ನೀವು ನಿಮ್ಮ ವೃತ್ತಿ ಜೀವನಕ್ಕೆ ಟಾಟಾ ಬಾಯ್ ಬಾಯ್ ಹೇಳೋದು ಹತ್ರದಲ್ಲೇ ಇದೆ ಅನ್ಸುತ್ತೆ, ಮಾತಾಡಿ ಎಂದು ಸುಮ್ಮನೆ ನಿಂತ. ಒಂದು ನಿಮಿಷ ಎಂದವರು ಮೊಬೈಲ್ ತೆರೆದು ಸಿರಿಗೆ ಕೊಟ್ಟ ರಿಪೋರ್ಟ್ ಫೋಟೋ ಕಾಪಿ ತೋರಿಸಿದ್ರು. ಅದನ್ನು ನೋಡಿದವಳು, ಇದೇ ರಿಪೋರ್ಟ್ ನೀವು ಕೊಟ್ಟಿರೋದು ಎಂದಳು ಸಿರಿ. ಪರವಾಗಿಲ್ವೇ, ತಪ್ಪಾಗಿರೋ ರಿಪೋರ್ಟ್ನ ಎವಿಡೆನ್ಸ್ ಆಗಿ ನೀವೇ ಕಾಪಾಡ್ಕೊಳ್ತಾ ಬಂದಿದ್ದೀರಾ, ಆದರೆ ಯಾಕೆ? ಇದರ ಹಿಂದೆ ತಮ್ಮ ದುರುದ್ದೇಶ ಏನಿದೆ? ಈ ಲಂಕಾಧಿಪತಿ ಪತ್ನಿನ ಏಮಾರಿಸಿದಷ್ಟು ಸುಲಭವಲ್ಲ ವಿರಾಟ್ ಸಿಂಹಾದ್ರಿನ ಏಮಾರಿಸೋದು ಎಂದವನ ನೋಡಿ ಗೊತ್ತಾಗ್ತಾ ಇದೆ ನನ್ನ ಉದ್ದೇಶ ಏಮಾರಿಸೋದಲ್ಲ, ಯಾಕಂದರೆ ನನ್ನ ಲೈಫ್ನಲ್ಲಿ ಮೊದಲ ಬಾರಿ ಈ ರೀತಿಯ ಮಿಸ್ಟೇಕ್ ಆಗಿರೋದು ಎಂದವರ ಮಾತು ಕೇಳಿ, ತಪ್ಪು ಒಂದು ಸತಿ ಮಾಡಿದ್ರು ತಪ್ಪೆ, ಎರಡು ಸತಿ ಮಾಡಿದ್ರು ತಪ್ಪೆ, ನೀವು ಮಾಡಿರೋದು ತಪ್ಪು ಅಂದ ಮೇಲೆ ತಪ್ಪೆ ಎಂದ. ವಿರಾಟ್ ಸರ್ ಇರಿ ಒಂದು ನಿಮಿಷ ಎಂದ ಸಿರಿ, ನೀವು ಹೇಳಿ ಡಾಕ್ಟರ್, ಯಾಕೆ ಆ ರೀತಿ ಹೇಳಿಕೆ ಕೊಟ್ಟಿದ್ದು ಎಂದಳು. ಅವರು ಹಾಗೆ ಸಿರಿ ಎಂಟ್ರಿ ಮಾಡಿದ್ದ ಬುಕ್ ತೋರಿಸಿದ್ರು. ಅದರಲ್ಲಿ ಅವಳು ತನ್ನ ಹೆಸರು ಮತ್ತು ಫೋನ್ ನಂಬರ್ ಜೊತೆಗೆ ಮೊಬೈಲ್ ನಂಬರ್ ಬರೆದಿದ್ಲು. ಏನಿದು ಎಂದ. ಇದು ಸಿರಿ ನಮ್ಮ ಹಾಸ್ಪಿಟಲ್ ಎಂಟ್ರಿ ಬುಕ್ನಲ್ಲಿ ಸೈನ್ ಮಾಡಿರೋ, ಸೈನ್ ಆಫ್ ಮಾಡಿರೋ ಪ್ರೂಫ್ ಎಂದರು ಡಾಕ್ಟರ್. ಸೊ what, ತಪ್ಪು ರಿಪೋರ್ಟ್ ಕೊಟ್ಟಿದ್ದು ನಿಮ್ಮ ತಪ್ಪು ತಾನೇ ಎಂದ.
ಹುಬ್ಬು ಸೇರಿಸಿ. ಹೌದು ವಿರಾಜ್, ತಪ್ಪಿದೆ, ಪ್ಲೀಸ್ let me explain ಎಂದವರು ಸಿರಿ ಕಡೆ ನೋಡಿ, ಸಿರಿ, ನಾನು ನಿನ್ನ ಚೆಕಪ್ ಮಾಡಿದ್ದ ಎಂದರು. ಹೌದು ಎಂದಳು. ನಿನಗೆ ನಾನು ಕೊಟ್ಟ ಪ್ರಿಸ್ಕ್ರಿಪ್ಷನ್ ನೀನು ತಗೊಂಡು ಈಚೆ ಹೋದ್ಯಾ ಎಂದರು. ಇಲ್ಲ ಎಂದಳು. ನೀನದನ್ನು ಅಲ್ಲೇ ಬಿಟ್ಟು ಹೋಗಿದ್ದೆ ಅಲ್ವಾ ಎಂದರು. ಹೌದು ಎಂದಳು. ಹಾಗೆ ವಿರಾಜ್ ಮುಖ ನೋಡಿ, ಅದೇ ಚೆಕಪ್ ಮಾಡಿದ ಮೇಲೆ ಬ್ಲಡ್ ಟೆಸ್ಟ್ ಮಾಡಿಸೋಕ್ಕೆ ಹೇಳಿದ್ರಿ, ಪ್ರಿಸ್ಕ್ರಿಪ್ಷನ್ ಬಿಟ್ಟು ಈಚೆ ಬಂದಿದ್ದೆ ಅಂತ ನರ್ಸ್ ಕೈನಲ್ಲಿ ಕಳಿಸಿದ್ರಿ. ಸ್ವಲ್ಪ ಹೊತ್ತಾದ ಮೇಲೆ ನರ್ಸ್ ಬಂದು ನನಗೆ ಟೆಸ್ಟ್ ಮಾಡಿಸೋಕೆ ಹೇಳಿ ಲಿಸ್ಟ್ ಕೊಟ್ಟರು ಎಂದ್ಲು. ಆಮೇಲೆ ನೀನೇನು ಮಾಡಿದೆ ಹೇಳು ಎಂದರು. ನಾನು ಹೋಗಿ ಆ ಟೆಸ್ಟ್ ಮಾಡಿಸ್ದೆ ಎಂದಳು. ನಾನು ನಿಂಗೆ ಕೊಟ್ಟ ಟೆಸ್ಟಿಂಗ್ ಲಿಸ್ಟ್ ಇದು ಎಂದು ಆ ಫೋಟೋ ಕಾಪಿ ಕೂಡ ತೋರಿಸಿದ್ರು ಡಾಕ್ಟರ್. ಅದರ ಮೇಲೆ ಸಿರಿ ಅಂತ ಇದೆ ಎಂದ. ಅಲ್ಲೇ ಆಗಿದ್ದು ಮಿಸ್ಟೇಕ್ ವಿರಾಜ್, ಇಲ್ಲಿ ನೋಡಿ ಎಂದು ಇನ್ನೊಂದು ಪ್ರಿಸ್ಕ್ರಿಪ್ಷನ್ ತೋರಿಸಿ, ಇದ್ರ ಮೇಲೆ ಸಿರಿ ಅಂತ ಇದೆ, ಇದು ಬ್ಲಡ್ ಚೆಕಪ್ ಸಿರಿಗೆ ಅಂತ ಬರೆದಿತ್ತು, I mean I ಸಿರಿಗೆ ಎಂದವರು. ಆದರೆ ನನ್ನ ಬ್ಯಾಡ್ ಲಕ್, ಅವತ್ತು ಸಿರಿ ಮಹಾಂತೇಶ್ ಅಂತ ಒಬ್ಬ ಹೆಂಗಸರು ಸಹ ಬಂದಿದ್ದರು. ನಾನು ಅವತ್ತು ಬ್ಯುಸಿ ಇದ್ದೆ ಅಂತ ಅವ್ರ ಹೆಸರನ್ನು ಸಿರಿ ಅಂತಷ್ಟೇ ಬರೆದುಕೊಟ್ಟೆ. ಐಸಿರಿ ಹೆಸರು ಕೂಡ ಅವ್ರ ಬಳಿ ಸಿರಿ ಅಂತ ಮಾತಾಡ್ತಾ ಮಾತಾಡ್ತಾ ಅದನ್ನೇ ಬರೆದೆ. ನರ್ಸ್ ಹೊರಗಡೆ ಬಂದಾಗ ಸಿರಿನ ನೋಡಿ ನೀವೇನಾ ಸಿರಿ ಅಂತ ಕೇಳಿದ್ರು ಎಂದು ಸಿರಿ ಮುಖ ನೋಡಲು ತಲೆ ಆಡಿಸಿದ್ಲು. ಸಿರಿ ಇದೇ ಪ್ರಿಸ್ಕ್ರಿಪ್ಷನ್ ಹಿಡಿದು ಹೋದ್ಲು. ಆದರೆ ನಾನು ಎರಡು ಪ್ರಿಸ್ಕ್ರಿಪ್ಷನ್ ಮೇಲೆ ಸಿರಿ ಅಂತ ಬರೆದ ಕಾರಣ ಮೆಟರ್ನಿಟಿಗೆ ಬೇಕಾದ ಟೆಸ್ಟ್ ಮಾಡಿಸಿದ ಸಿರಿ ಮಹಾಂತೇಶ್ ಅವರ ರಿಪೋರ್ಟ್ ಸಿರಿ ತಗೊಂಡು ಬಂದಿದ್ಲು. ಸಿರಿ ರಿಪೋರ್ಟ್ನ ಅವ್ರು ತಂದಿದ್ರು. ನನಗೆ ದಿನಕ್ಕೆ ಸುಮಾರು 20ರಿಂದ 30 ಜನ ಪೇಷಂಟ್ನ ನೋಡಿ ನೋಡಿ ಮುಖ ನೆನಪು ಉಳಿಯಲ್ಲ. ಅದಲ್ಲದೆ ಸಿರಿ ನನ್ನ ರೆಗ್ಯುಲರ್ ಪೇಷಂಟ್ ಆಗದ ಕಾರಣ, ರೆಗ್ಯುಲರ್ ಪೇಷಂಟ್ಸ್ ಆದರೆ ನೆನಪಿರುತ್ತೆ, ಆದರೆ ಸಿರಿ ರೆಗ್ಯುಲರ್ ಪೇಷಂಟ್ ಅಲ್ಲದ ಕಾರಣ ಅವಳು ರಿಪೋರ್ಟ್ ಹಿಡಿದು ಬಂದಾಗ ಅದು ಅವಳದೇ ರಿಪೋರ್ಟ್ ಅಂತ ಅದರಲ್ಲಿದ್ದ ಡೀಟೇಲ್ಸ್ ಪ್ರಕಾರ ಅವಳನ್ನು ಮಗು ಆಗಲ್ಲ ಅಂತ ಹೇಳಿ ಕಳುಹಿಸ್ದೆ. ಆಮೇಲೆ ಎಂದು ಅವರು ಹೇಳುವಾಗಲೇ ರಿಪೋರ್ಟ್ ಅದಲು ಬದಲಾಗಿದೆ ಅಂತ ನೀವು ಸಿರಿಗೆ ಯಾಕೆ ಹೇಳಿಲ್ಲ? ಸಿರಿ ಡೀಟೇಲ್ಸ್ ನಿಮ್ಮ ಬಳಿ ಇತ್ತು ಅಲ್ವಾ ಎಂದು ವಿರಾಜ್ ದಬಾಯಿಸುತ್ತಾ, ಹೇಳೋ ಸುಳ್ಳನ್ನು ಸ್ವಲ್ಪ ಕ್ಲಿಯರಾಗಿ ಹೇಳಿ ಡಾಕ್ಟರ್ ಎಂದು ಗುಡುಗಿದ. ಇದು ನಿಮ್ಮ ಹೆಂಡತಿ ಕಾಂಟ್ಯಾಕ್ಟ್ ನಂಬರಾ ನೋಡಿ ಎಂದು ಸಿರಿ ಎಂಟ್ರಿ ಮಾಡಿದ ಡೀಟೇಲ್ಸ್ ತೋರಿಸಿ ಕೇಳಿದರು. ಹೌದು ಎಂದು ಹೇಳಲು ಬಂದವನು ಅಲ್ಲ ಎಂದಿದ್ದ. ಯಾಕಂದರೆ ಸಿರಿ ಯಾವುದೋ ಟೆನ್ಷನ್ನಲ್ಲಿ 7 ಬರೆಯೋ ಬದಲು 1 ಎಂದು ಬರೆದು ಇಡೀ ನಂಬರ್ ತಪ್ಪು ಮಾಡಿದ್ಲು. ನೋಡಿ, ಈ ನಂಬರ್ಗೆ ಕಾಲ್ ಮಾಡ್ತೀನಿ ಎಂದು ಡಾಕ್ಟರ್ ಆ ನಂಬರ್ಗೆ ಕಾಲ್ ಮಾಡಲು ಅದು ಸ್ವಿಚ್ ಆಫ್ ಬಂತು. ಈಗ ವಿರಾಜ್ಗೆ ಸಿರಿನ ಗುರಾಯಿಸೋದು ಬಿಟ್ಟು ಬೇರೆ ದಾರಿ ಕಾಣಿಸ್ಲಿಲ್ಲ. ನಾನು ಎಷ್ಟು ಸತಿ ಕಾಲ್ ಮಾಡಿದೆ ಗೊತ್ತಾ? ಯಾವಾಗ ಸಿರಿ ಮಹಾಂತೇಶ್ ಅವರು ಬ್ಲಡ್ ರಿಪೋರ್ಟ್ ತಂದು ತೋರಿಸಿದ್ರು ಅವರಿಗೆ ನಾನು ನಿಮಗೆ ಯಾವ ವೈರಲ್ ಫೀವರ್ ಇಲ್ಲ ಅಂದೆ. ಅವರು ನಾವು ಬಂದಿದ್ದು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸೋಕೆ ಅಂತ ಹೇಳಿದ ಮೇಲೆ ಕ್ರಾಸ್ ಚೆಕ್ ಮಾಡಿದೆ. ಆಗಲೇ ಗೊತ್ತಾಗಿದ್ದು ಸಿರಿ ಐಸಿರಿ ಮಿಸ್ ಆಗಿ ರಿಪೋರ್ಟ್ಸ್ ಎಕ್ಸ್ಚೇಂಜ್ ಆಗಿದೆ ಅಂತ. ನಾನು ನಿಜಕ್ಕೂ ತುಂಬ ಟೆನ್ಷನ್ ಆದೆ. ಹೊರಗಡೆ ಬಂದು ಎಲ್ಲೆಡೆ ಹುಡುಕ್ದೆ, ಬಟ್ ಸಿರಿ ಅವರು ಸಿಗಲಿಲ್ಲ. ಎನಿವೆ, ನಾನು ದಿನಾ ದೇವರಿಗೆ ಈ ಹುಡುಗಿ ಮನಸ್ಸಿಗೆ ಮಗು ಆಗಲ್ಲ ಅನ್ನೋ ಚಿಂತೆ ಹೋಗಿ ಅವ್ರಿಗೆ ಒಳ್ಳೆ ಮಗುವಾಗಿ ಖುಷಿಯಾಗಿರೋ ಹಾಗೆ ಆಗಲಿ ಅಂತ ಪ್ರೇಯರ್ ಮಾಡ್ತಿದ್ದೆ. ಯಾಕಂದರೆ ಮಕ್ಕಳಾಗಲ್ಲ ಅಂದಾಗ ಆಗೋ ನೋವು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ದೃಷ್ಟಿಯಲ್ಲಿ ನಾನು ವಿಲನ್ ಆಗಿರ್ತೀನಿ ಅಂತ ಗೊತ್ತಿತ್ತು. ಆದರೂ ಚಿಂತೆ ಇಲ್ಲ ಅಂತ I tried my best to meet Siri, but ಆಗಲಿಲ್ಲ. ನನಗೂ ನನ್ನ ಗಂಡನ ವರ್ಕ್ ಕಾರಣ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ ಎಂದರು. ವಿರಾಜ್ಗೆ ಸಿರಿ ಮೇಲೆ ಸಿಟ್ಟು ಬಂತು. ಲೇ ಮಂಡೋದ್ರಿ, ಡಾಕ್ಟರ್ ನಿನಗೆ ಮಕ್ಕಳಾಗಲ್ಲ ಅಂತ ಹೇಳುವಾಗ ಒಂದು ಮಾತು ಡಾಕ್ಟರ್ ನಾನು ಬಂದಿದ್ದು ಜ್ವರಕ್ಕೆ ಅಂತ ಹೇಳ್ಬೋದಿತ್ತಲ್ವ ನೀನು ಎಂದ. ವಿರಾಜ್ ಸರ್, ನನಗೆ ಡಾಕ್ಟರ್ ರಿಪೋರ್ಟ್ ನೋಡಿ ನಿಮಗೆ ಈಗಾಗಲೇ ಮಗು ಇದೆಯಾ ಅಂದರು. ನಾನು ಚೋಟು ಬಗ್ಗೆ ಹೇಳಿದೆ. ಅವರು ಅವನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮಗೆ ಇನ್ಯಾವ ಮಗು ಆಗಲ್ಲ ಅಂದ ಕೂಡಲೇ ನನಗೆ ಚಿಂತೆ ಶುರುವಾಯಿತು, ಭಯ ಶುರುವಾಯಿತು. ಏನು ಮಾಡಬೇಕು ಗೊತ್ತಾಗಲಿಲ್ಲ ವಿರಾಜ್ ಸರ್. ಆ ಟೆನ್ಷನ್ನಲ್ಲಿ ರಿಪೋರ್ಟ್ ಬಗ್ಗೆ ಏನೂ ಕೇಳದೆ ನಿಮಗೆ ಮೋಸ ಮಾಡಿದೆ ಅಂತ ನೋವಲ್ಲೇ ಮನೆಗೆ ಬಂದುಬಿಟ್ಟೆ ಎಂದು ಸಿರಿ ಹೇಳುವಾಗಲೇ ಅವಳ ಕಣ್ಣಿಂದ ಗಂಗೆ ಹರಿದು ಬಂದಿದ್ಲು. ಡಾಕ್ಟರ್ ಸಿರಿ ಕಡೆ ನೋಡಿ, ಮಕ್ಕಳ ವಿಚಾರ ಬಂದಾಗ ಎಂಥ ತಾಯಿಗಾದರೂ ಆಗೋ ನೋವು ಭಯ ಅದು. ಎನಿವೆ, ಇದು ನಮ್ಮ ಆಸ್ಪತ್ರೆಯ ಮಿಸ್ಟೇಕ್. ಆಗಿಂದ ನಾನು ರಿಪೋರ್ಟ್ ಮೇಲೆ ಹೆಸರು ಬರೆಯುವಾಗ, ಪ್ರಿಸ್ಕ್ರಿಪ್ಷನ್ ಮೇಲೆ ಹೆಸರು ಬರೆಯುವಾಗ ಅವರ ಪೂರ್ತಿ ಹೆಸರನ್ನು 2 ಬಾರಿ ಕೇಳಿ ಬರೀತಾ ಇದ್ದೀನಿ. ನನ್ನ ಕಡೆಯಿಂದ ಆದ ತಪ್ಪಿಗೆ ದಯವಿಟ್ಟು ನನ್ನ ಕ್ಷಮಿಸಿ ಸಿರಿ, ವಿರಾಜ್ ಎಂದು ಕೈ ಮುಗಿದ್ರು. ಇದರಲ್ಲಿ ನಿಮ್ಮ ತಪ್ಪು ಮಾತ್ರ ಅಲ್ಲ ಡಾಕ್ಟರ್, ನನ್ನ ಗುಗ್ಗು ಮಂಡೋದ್ರಿ ಪಾತ್ರ ಕೂಡ ಇದೆ. ಅಟ್ಲೀಸ್ಟ್ ಎರಡನೇ ಪೇಷಂಟ್ ಬಂದು ಅದು ಅವ್ರ ರಿಪೋರ್ಟ್ ಅಲ್ಲ ಅಂತಾದರೂ ನಿಮಗೆ ಹೇಳಿದ್ರು. ನನ್ನ ಹೆಂಡತಿ ಹಾಗೆ ಅವರು ಅದೇ ರಿಪೋರ್ಟ್ ಹಿಡಿದು ಮನೆಗೆ ಹೋಗಿದ್ರೆ ಈ ಮಿಸ್ಟೇಕ್ ಆಗ್ತಾನೇ ಇರಲಿಲ್ಲ ಎಂದು ಕೋಪಗೊಂಡ. ಸಾರಿ ವಿರಾಜ್ ಸರ್, ನಿಮ್ಮಿಂದ ದೂರ ಬಂದಿದ್ದೆ. ಚೋಟು ವಿಚಾರ ಮುಚ್ಚಿಟ್ಟು ದಿನ ಭಯ ಪಡ್ತಾ ಇದ್ದೆ. ಆ ಸಮಯದಲ್ಲಿ ಈ ರೀತಿ ಸುದ್ದಿ ಕೇಳಿ ಹೋಗಿದ್ದು ಜ್ವರಕ್ಕಾಗಿ ಅನ್ನೋದೇ ಮರ್ತ್ಬಿಟ್ಟೆ ಎಂದಳು. ಮಡದಿ ಕಣ್ಣಲ್ಲಿ ನೀರು ಬಂದರೆ ಸುಮ್ಮನೆ ಇರ್ತಾನ ಲಂಕಾಧಿಪತಿ? ಹೋಗ್ಲಿ ಬಿಡೆ, ಸದ್ಯಕ್ಕೆ ನನ್ನ ಮಗಳು ನಿನ್ನ ಊಹೆ ಮಿಸ್ಟೇಕ್ನ ತಪ್ಪು ಅಂತ ತೋರ್ಸೋಕೆ ಬರ್ತಿದ್ದಾಳೆ ಎಂದು ಕಣ್ಣೊರೆಸಿದ.
ಆದರೆ ಬಂಗಾರಿ, ಮತ್ತೆ ಇಂಥ ತಲೆ ಕೆಟ್ಟ ಕೆಲಸ ಮಾಡಬೇಡ. ಮಾಡಿದ್ರೆ ನಿನ್ನ ತಲೆ ಮೆದುಳನ್ನು ಇಡೀ ಪ್ರಪಂಚಕ್ಕೆ ಪ್ರದರ್ಶನ ಇಟ್ಟು ಬಿಡ್ತೀನಿ
ಎಂದ. ಎಲ್ಲರಿಗೂ ನಗು ಬಂತು. ಮುಂದೆ ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.